ಬೇಕೇ ಬೇಕು. ನ್ಯಾಯ ಬೇಕು. ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೇವೆ. ನ್ಯಾಯ ಸಿಗುವವರೆಗೂ ಹೋರಾಟ ಮಾಡ್ತೇವೆ. ಹೋರಾಟ, ಹೋರಾಟ.
ಹಿಂದಾಗ್ರಿ.
ನ್ಯಾಯ.
ಇಲ್ಲಿ ಬಿಡು. ಹಾ.
ಟಗಿ ಪೀಡಿತ ಜಮಾಕರ್ತಾ ಪರಿವಾರ ಸಂಘಟನೆ ವತಿಯಿಂದ ನಾವು all over Karnataka, all over ಇಂಡಿಯಾದವ್ರಿ ಎಲ್ಲ ಕಂಪ್ನಿ ಸಮೃದ್ಧಿ ಜೀವನ್, PHL, Sahara, Garima ಇನ್ನಿತರ ಕಂಪ್ನಿಗಳಿಂದ ನಮಗೆ ವಂಚನೆ ಆಗಿರುತ್ತದೆ. ನಾವು ಇನ್ನೂವರೆಗೆ DC ಅವರಿಗೆ ಮನವಿ ಕೊಟ್ಟು, ಆ ನಂತರ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿತ್ತು ನಮಗೆ. ಅದು ಏನಂದರೆ, ಕ್ಲೇಮ್ ಫಾರ್ಮ್ ತುಂಬಿ ಕೊಡೋದಕ್ಕೆ ಆಯಾ ತಹಸೀಲ್ದಾರ್ ಆಫೀಸ್ನಲ್ಲಿ ನಾವು ಕ್ಲೇಮ್ ಫಾರ್ಮ್ ತುಂಬಿ ಕೊಟ್ಟಿದ್ದೀವಿ. ಕ್ಲೇಮ್ ಫಾರ್ಮ್ ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ತುಂಬಿ ಕೊಟ್ಟ ನಂತರ 180 ದಿನದಾಗ ನಮಗೆ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದರು. ಅದು ಇನ್ನೂವರೆಗೆ ಆಗಿಲ್ಲ. ಅದಕ್ಕೆ ಜೇರ್ ನಮಗೆ ಸೆಪ್ಟೆಂಬರ್ 1ನೇ ತಾರೀಕು ಒಳಗೆ ಜೇರ್ ನಮಗೆ ಇದನ್ನು ಪರಿಹಾರ ಮಾಡಿಕೊಡಲಿಲ್ಲ ಅಂದ್ರೆ ಸೆಪ್ಟೆಂಬರ್ 1ರಿಂದ ಅನಿರ್ದಿಷ್ಟ, ಅನಿರ್ದಿಷ್ಟ ಅಂದರೆ ನಮಗೆ ಪರಿಹಾರ ಸಿಗೋವರೆಗೆ ನಾವು ಇಲ್ಲಿ ಧರಣಿ ಕೊಡುತ್ತೀವಿ ಅಂತ ಮನವಿ ಕೊಡೋದಕ್ಕೆ ಬಂದಿದ್ದೀವಿ.
ಯಾಕೆ?
ಸಮೃದ್ಧಿ ಜೀವನ್, PHL, Sahara, Garima, Janasneha, ಇಲ್ಲ, ಎಲ್ಲ ಕಸ್ಟಮರ್ ಅದೇ ಎಲ್ಲ ಇದ್ರು. ಒಂದು ಕಮ್ಮಿ ಕಮ್ಮಿ ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಇದೆ ರೀ. ಒಂದೊಂದು ಕಂಪ್ನಿಯಲ್ಲಿ ಸಾವಿರಾರು ಕೋಟಿ ವಂಚನೆ ಆಗಿದೆ ರೀ.
ಬೆಳಗಾವ್ದಾಗ ಎಲ್ಲಿ ಬ್ರಾಂಚ್ ಐತೆ ಅವ್ರದ?
ಇಲ್ರಿ, ಬೆಳಗಾವದಲ್ಲಿ ಇಲ್ಲಿ ನಮ್ಮ RPD ಕ್ರಾಸ್ಗೆ ಇದೆ ರೀ. ಆ ನಂತರ ಇದ್ರದ್ದು ಗರಿಮಾದಲ್ಲಿ ಇತ್ತು ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಂದ್ರ ಬಾಬು ಹಲಗಿ.
ಕುಡಿ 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 ಕುಡಿ.
180 ದಿನದಾಗ ಪರಿಹಾರ ಕೊಡ್ಬೇಕು ಅಂತ ಇದೆ.
ಸರಿ ಸರಿ, ಈ ಕಡೆ.